ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ನೆನ್ನೆ ಸಾಯಂಕಾಲ ಅಂದರೆ ನೆನ್ನೆ ನೈಟು ಮಲ್ಕೋಬೇಕಾದ್ರೆ ಈ ಥರ ವಾಲ್ನಟ್ಟು ಹಾಗೆಯೇ ಬಾದಾಮು ಎರಡನ್ನೂ ನೆನೆಸ್ಬಿಟ್ಟು ಮಲ್ಕೊಂಡಿದ್ದೆ. ಸೊ ಈಗ ಫುಲ್ ಎಲ್ಲ ನೆಂದಿತ್ತಲ್ವ, ತಿನ್ನೋಣ ಅಂತೇಳ್ಬಿಟ್ಟು ಬಂದೆ ಅಡುಗೆ ರೂಮ್ಗೆ. ಸೊ ಹಂಗಾಗಿ ಇವಾಗ ಅದನ್ನೆಲ್ಲ ನೀರೆಲ್ಲ ಬಸಿದ್ಬಿಟ್ಟು ಇದು ಬಾದಾಮನ್ನ ಸಿಪ್ಪೆ ತೆಗೆದ್ಬಿಟ್ಟು ತಿನ್ನಬೇಕು. ಒಂದೊಂದ್ಸಲ ಹೆಂಗಾಗುತ್ತೆ ಅಂದರೆ ನೋಡೋದಕ್ಕೆ ಚೆನ್ನಾಗೇ ಇರ್ತವೆ, ಒಳಗಡೆ ಹಿಂಗೆ ಸಿಪ್ಪೆ ಎಲ್ಲ ಓಪನ್ ಮಾಡಿಬಿಟ್ಟು ಹಿಂಗೆ ಒಪ್ಪು ಮಾಡಿದ್ರೆ ಒಂದೊಂದು ಉಳ್ಕ ಅನ್ನೋ ಥರ ಇರ್ತವೆ. ಹಂಗಾಗಿ ಹಾಗೆ ಡ್ರೈ ತಿನ್ನೋದಕ್ಕಿಂತಲೂ ಈ ಥರ ನೆನೆಸಿ ತಿಂದರೆ ಬೆಟರು. ಸೊ ಎಲ್ಲನೂ ಆ ಥರ ಇರೋದಿಲ್ಲ, ಕೆಲವೊಂದು ಸಲ ಸ್ಟಾಕ್ ಇಟ್ಕೊಂಡಿರ್ತಾರಲ್ವ ಅಂಗಡಿನಲ್ಲಿ, ಆವಾಗ ಒಂದೊಂದು ಟೈಮ್ ಆ ಥರ ಆಗಿರುತ್ತೆ. ಹಾಗಾಗಿ ನಾನು ಯಾವಾಗಲೂ ಬಾದಾಮು ನೆನೆಸ್ಬಿಟ್ಟೆ ತಿಂತೀನಿ. ಹಾಗೆ ವಾಲ್ನಟ್ಟು ಸಹ ಅಷ್ಟೇ, ಇವೆರಡೂ ನೆನೆಸಿ ತಿಂತೀನಿ ನಾನು ಡೈಲಿನೇ. ಇದು ವಾಲ್ನಟ್ಟು ಸ್ವಲ್ಪ ಜಾಸ್ತಿ ನೆನೆಸಿದ್ದೆ, ನಮ್ಮ ನಿವಿ ತಗೊಂಡಿದ್ಲು ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು. ಅವಳಿಗೆ ಯಾವತ್ತೂ ತಿನ್ನೋಕ್ಕಾಗಿಲ್ಲ, ಟೇಬಲ್ ಮೇಲೆ ಇಟ್ಟಿದ್ಲು. ಯಾಕಂದರೆ ಇದು ವಾಲ್ನಟ್ಟು ಒಂಥರ ಟೇಸ್ಟ್ ಇರುತ್ತೆ, ಒಂಥರ ಸಪ್ಪೆ ಸಪ್ಪೆ ಥರ ಇರುತ್ತೆ, ಹಾಗಾಗಿ ಅವಳಿಗೆ ತಿನ್ನೋಕ್ಕಾಗಿಲ್ಲ. ಬಾದಾಮು ಹಾಗೆ ವಾಲ್ನಟ್ಟು ಇವೆರಡು ತಿನ್ನೋದ್ರಿಂದ ಬೇಬಿ ಬ್ರೈನ್ಗೆ ತುಂಬಾ ಒಳ್ಳೆಯದು, ನೆನಪಿನ ಶಕ್ತಿ ಚೆನ್ನಾಗಿರುತ್ತೆ, ಶಾರ್ಪ್ ಇರುತ್ತೆ ಅಂತ ಹೇಳ್ತಾರೆ. ಸೊ ಮತ್ತು ಈಗ ನಮ್ಮ ನಿವಿ ಬೆಳಗ್ಗೆನೇ ಅವಳೇ ಎಲ್ಲನ ಬಾಗ್ಲಿಗೆ ನೀರು ಹಾಕಿ ಗುಡಿಸಿ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಹೋಗಿ ಸ್ನಾನ ಮಾಡ್ಕೊಬಂದು ದೀಪ ಹಚ್ಚಿದ್ದಾಳೆ. ನಮ್ಮ ನಿವಿ ಬಂದಾಗಿಂದ ಜಾಸ್ತಿ ಅವಳೇ ಪೂಜೆ, ಬೆಳಗ್ಗೆ ಬೆಳಗ್ಗೆ ಪೂಜೆ ಮಾಡಿಬಿಡ್ತಾಳೆ. ನಾವೇನಾದರೂ ಕೆಲಸ ಮಾಡ್ಕೊತಿದ್ರೆ ಅವಳೇ ಎಲ್ಲ ಪೂಜೆ ಮಾಡಿಬಿಡ್ತಾಳೆ. ನಮ್ಮ ನಿವಿ ಬಂದಾಗಿಂದ ಟೆನ್ಷನ್ನೇ ಇಲ್ಲ ಪೂಜೆ ಮಾಡಬೇಕು ಅನ್ನೋದು. ಸೊ ನೋಡಿ, ಇದು ಪ್ಯಾಟರ್ನಾಗಿ ರಂಗೋಲಿ ಸಹ ಹಾಕಿದ್ಲು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ನೋಡಿ ಚಿಂಟು ಟಿ ವಿ ನೋಡ್ಕೊಂಡು ಕೂತ್ಕೊಂಡಿದ್ದಾಳೆ. ಇದು ಡೋರ ಬಂದಿತ್ತಲ್ವ, ಈ ಚಿಂಟು ಟಿ ವಿ ನೋಡ್ತಾನೆ ಇರ್ತಾಳೆ. ನಮಗೊಂದು ಫಿಲಮ್ ನೋಡೋಕ್ಕೂ ಬಿಡೋದಿಲ್ಲ, ಒಂದು ಸೀರಿಯಲ್ ನೋಡೋಕ್ಕೂ ಬಿಡೋದಿಲ್ಲ. ಅದು ಇಟ್ಕೊಂಡು ಕುತ್ಕೊಂಡ್ಬಿಟ್ರೆ ರಿಮೋಟ್ನ ಎದ್ದೇಳೋದೇ ಇಲ್ಲ. ಸೊ ಇದು ಪ್ಯಾಟರ್ನಲ್ಲಿ ರಂಗೋಲಿ ಹಾಕಿದ್ಲು, ಅವಳೇ ಹಾಕಿದ್ದಾಳೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹಾಕಿದ್ದಾಳೆ. ಹಾಕ್ತಾಳೆ, ಎಲ್ಲ ಕೆಲಸನೂ ಮಾಡ್ತಾಳೆ ಹೇಳ್ಕೊಟ್ರೆ, ಆದರೆ ನಿಧಾನವಾಗಿ ಮಾಡ್ತಾಳೆ. ಇನ್ನು ಇವಾಗ ಮೂರನೇ ಕ್ಲಾಸಿಗೆ ಹೋಗ್ಬೇಕಲ್ವ ಅವಳು, ಹಂಗಾಗಿ ಇಷ್ಟು ಮಾಡ್ತಾ ಇರೋದೇ ಹೆಚ್ಚು ಅನಿಸುತ್ತೆ. ಮತ್ತು ನೆನ್ನೆ ನೈಟು ದೋಸೆಗೆ ರುಬ್ಬಿ ಇಟ್ಟಿದ್ದೆ, ಅದೇನೋ ಅಷ್ಟೊಂದು ಉಬ್ಬೆ ಬಂದಿರಲಿಲ್ಲ, ಒಂದು ಸ್ವಲ್ಪ ಲೈಟಾಗಿ ಸಹ ಬಂದಿರಲಿಲ್ಲ. ಫುಲ್ಲು ನಾನು ಯಾವ ಥರ ರುಬ್ಬಿಟ್ಟಿದ್ನೋ ಹಿಟ್ಟು ಅದೇ ಥರನೇ ಇತ್ತು. ಹಾಗಾಗಿ ನಾನು ಬಾಗ್ಲ ಹತ್ರ ಬಿಸಿಲು ಬೀಳ್ತಾ ಇತ್ತಲ್ವ ಬಾಗ್ಲ ಹತ್ರ, ಹಾಗಾಗಿ ಅಲ್ಲಿ ಬಿಸಿಲಿಗೆ ಇಟ್ಟಿದ್ದೆ. ಒಂದು ಸ್ವಲ್ಪ ಹೊತ್ತಿಟ್ಟರೆ ಏನಾದರೂ ನೊರೆ ಬರುತ್ತಾ ಅಂತೇಳ್ಬಿಟ್ಟು. ಸೊ ಒನ್ ಅವರ್ ಅನ್ನೋ ಥರ ಇಟ್ಟಿದ್ದೆ ಬಾಗ್ಲ ಹತ್ರ, ಬಂದಿತ್ತು ನೊರೆ. ಅಂದರೆ ಫುಲ್ಲು ಪಾತ್ರೆ ಫುಲ್ ಬಂದಿರಲಿಲ್ಲ, ಒಂದು ಸ್ವಲ್ಪ ಲೈಟಾಗಿ ಬಂದಿತ್ತು, ಪರವಾಗಿಲ್ಲ, ಚೆನ್ನಾಗಿ ಚೆನ್ನಾಗಿ ಬಂದಿತ್ತು. ಅಷ್ಟು ಬಂದರೂ ಓಕೆ. ಮತ್ತು ದೋಸೆ ಮಾಡೋಣ ಅಂತೇಳ್ಬಿಟ್ಟು ಅದನ್ನ ಸ್ವಲ್ಪ ತೊಗೊಂಡು ಎತ್ಕೊಂಡು ತೊಗೊಬಂದು ಇನ್ನು ಮಿಕ್ಕಿದ್ದು ಹಂಗೆ ಇಟ್ಟಿದ್ದೆ ಬಿಸಿಲಿಗೆ ಇರಲಿ ಅಂತೇಳ್ಬಿಟ್ಟು. ಮತ್ತು ದೋಸೆ ಜೊತೆಗೆ ಇದು ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ತರಕಾರಿನೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಇದು ಕ್ಯಾರೆಟು ಮತ್ತು ಬೀನ್ಸು, ಆಲೂಗಡ್ಡೆ. ಇದು ಆಲೂಗಡ್ಡೆ ಸ್ವಲ್ಪ ಜಾಸ್ತಿ ಇತ್ತು, ಬೀನ್ಸು ಮತ್ತು ಕ್ಯಾರೆಟು ಒಂದು ಸ್ವಲ್ಪ ಸ್ವಲ್ಪ ಅನ್ನೋ ಥರ ಇತ್ತು. ಹಾಗಾಗಿ ಸ್ವಲ್ಪ ಆಲೂಗಡ್ಡೆ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ.
ಬೆಳಗ್ಗೆಗೆ ಅಷ್ಟೇ ಮಾಡ್ಕೊತಾ ಇರೋದು, ಮಧ್ಯಾಹ್ನಕ್ಕೆ ಏನಾದರೂ ರೈಸು ಆ ಥರ ಮಾಡಿಬಿಟ್ಟು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಈಗ ಪಲ್ಯ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಸಾಸಿವೆ, ಈರುಳ್ಳಿ ಹಾಗೆ ಕರಿಬೇವಿನ ಸೊಪ್ಪು ಎಣ್ಣೆ ಒಳಗೆ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡ್ರೆ ಆಯಿತು. ನಾನು ಜಾಸ್ತಿ ಯಾವಾಗಲೂ ಮಸಾಲೆ ಹಿಟ್ಟೆಲ್ಲ ಮಾಡೋದಿಲ್ಲ. ಈ ಥರ ದೋಸೆಗೆ, ಚಪಾತಿಗೆ ಈ ಥರ ಎಲ್ಲ ಏನಾದರೂ ಪಲ್ಯ ಮಾಡಿಕೊಂಡ್ರೆ ಮಸಾಲೆ ಎಲ್ಲ ಹಾಕ್ಬಿಟ್ಟು ಮಾಡಲ್ಲ, ಲೈಟಾಗಿ ಹಾಗೆ ಮಾಡ್ಕೊತೀನಿ. ಸೊ ಇವತ್ತು ಒಂದು ಸ್ವಲ್ಪ ಒಂಚೂರು ಲೈಟಾಗಿ ಹಾಕ್ತೀನಿ ಅಷ್ಟೇ, ಜಾಸ್ತಿ ಏನಾದ್ರು ರುಬ್ಬಿ ಮಾಡೋ ಥರ ಎಲ್ಲ ಮಾಡೋದಿಲ್ಲ, ಲೈಟಾಗಿ ಮಾಡ್ತೀನಿ. ಸೊ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಹಾಗೆ ಫ್ರೈ ಮಾಡ್ಕೊತೀನಿ ಅಷ್ಟೇ. ಮತ್ತು ನಾನು ತರಕಾರಿನೆಲ್ಲ ಸಪ್ರೇಟು ಬೇಯಿಸಿ ಎಲ್ಲ ಹಾಕ್ಕೊಳ್ಳೋದಿಲ್ಲ. ಈ ಥರ ಪಲ್ಯ ಮಾಡಿದರೆ ಒಂದೇ ಸತಿ ಒಗ್ಗರಣೆ ಒಳಗೆ ಹಾಕೋಬಿಟ್ಟು ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡು ಮತ್ತು ಇದರೊಳಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸಹ ಸೇರಿಸ್ಕೊತೀನಿ. ಈ ಟೈಮಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿ ಹಿಡಿಯುತ್ತೆ ಉಪ್ಪು ಅಂತ ಹೇಳ್ಬಿಟ್ಟು. ಮತ್ತು ಇದನ್ನು ಯಾವ ಥರ ಮತ್ತು ಎಣ್ಣೆ ಒಳಗೆ ಏನು ಬೇಯೋದಿಲ್ಲ, ಅದಕ್ಕೋಸ್ಕರ ಏನು ಮಾಡ್ತೀನಿ ಅಂದರೆ ಒಂದು ಗ್ಲಾಸು ಅಷ್ಟು, ಒಂದೂವರೆ ಗ್ಲಾಸಷ್ಟು ನೀರನ್ನು ಆ್ಯಡ್ ಮಾಡ್ಕೊತೀನಿ, ಅದು ಬೇಯುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಈಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಇದು ಖಾರದ ಪುಡಿ ಸ್ವಲ್ಪ ಖಾರನೇ ಇತ್ತು, ಹಾಗಾಗಿ ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ ಅಷ್ಟೇ. ಧನಿಯಾ ಪುಡಿನ ಅಷ್ಟೇ, ಜಾಸ್ತಿ ಏನು ಹಾಕ್ಕೊತಾ ಇಲ್ಲ, ಅದನ್ನು ಒಂಚೂರು ಲೈಟಾಗಿ ಹಾಕ್ಕೊತಾ ಇದ್ದೀನಿ ಅಷ್ಟೇ. ಸೊ ಇವೆರಡನ್ನ ಹಾಕ್ಕೊಬಿಟ್ಟು ಸ್ವಲ್ಪ ಹೊತ್ತು ಹಂಗೆ ಹಿಂಗೆ ಬಿಸಿ ಮಾಡಿಕೊಂಡೆ. ಮತ್ತು ಈಗ ಕಾಯಿ ತೆಂಗಿನಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ನಾ ತೆಂಗಿನಕಾಯಿ ತುರಿ ಈ ಥರ ಪಲ್ಯಕ್ಕೆ ಎಲ್ಲ ಸ್ವಲ್ಪ ಜಾಸ್ತಿನೇ ಹಾಕ್ಕೊತೀನಿ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಮಸಾಲೆ ಎಲ್ಲ ಜಾಸ್ತಿ ಹಾಕಿಲ್ವಲ್ಲ, ಅದಕ್ಕೋಸ್ಕರ. ಈಗಂತೂ ತೆಂಗಿನಕಾಯಿ ರೇಟಂತೂ ತುಂಬಾ ಆಗೋಗ್ಬಿಟ್ಟಿದೆ. ಒಂದೊಂದು ಚಿಕ್ಕ ಚಿಕ್ಕ ತೆಂಗಿನಕಾಯಿನೇ ಮೂವತ್ತು ನಲ್ವತ್ತು ರೂಪಾಯಿ ಕೊಡ್ತಾರೆ. ಅದೇ ದೊಡ್ಡ ತೆಂಗಿನಕಾಯಿ ಕೇಳಿದ್ರೆ ಐವತ್ತು ಐವತ್ತೈದು ರೂಪಾಯಿ ಎಲ್ಲ ಹೇಳ್ತಾರೆ. ಈಗಂತೂ ಎಲ್ಲನೂ ರೇಟ್ ಆಗಿಬಿಟ್ಟಿದೆ. ಸೊ ಈಗ ಎಲ್ಲ ಒಂದು ಸ್ವಲ್ಪ ಹೊತ್ತು ಹಿಂಗೆ ಫ್ರೈ ಮಾಡಿಬಿಟ್ಟು ಒಂದು ಗ್ಲಾಸಷ್ಟು ನೀರು ಹಾಕ್ಕೊತೀನಿ. ಮೇಲ್ಗಡೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಟೆನ್ ಮಿನಿಟ್ಸು ಕುದಿಸ್ಕೊಂಬಿಟ್ರೆ ಅಷ್ಟರೊಳಗೆ ಚೆನ್ನಾಗಿ ಎಲ್ಲ ಬೆಂದ್ಬಿಡುತ್ತೆ. ಅದರೊಳಗೇ ಸಪ್ರೇಟ್ ಬೇಯಿಸ್ಕೊಬೇಕು, ಆಮೇಲೆ ಒಗ್ಗರಣೆ ಹಾಕ್ಕೊಳ್ಳೋದು ಅನ್ನೊಂದು ಅನ್ನೋ ಥರ ಏನೂ ಇರೋದಿಲ್ಲ. ಸೊ ಈಗ ಒಂದು ಅರ್ಧ ಉಪ್ಪು ತುರಿದು ಕೊಟ್ಟಿದ್ದರು, ಇದು ಪಲ್ಯಕ್ಕೆ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು. ಮತ್ತು ಇನ್ನೊಂದು ಅರ್ಧ ಉಪ್ಪಿತ್ತು, ಅದನ್ನೊಂದು ತುರಿದ್ಬಿಟ್ಟು ಒಂದು ಬಾಕ್ಸ್ ಒಳಗೆ ಹಾಕಿ ಫ್ರಿಜ್ ಒಳಗೆ ಇಟ್ಟರಾಯ್ತು ಅಂತ ಹೇಳ್ಬಿಟ್ಟು. ಇನ್ನೊಂದು ಅರ್ಧ ಇತ್ತಲ್ಲ, ಅದು ನನಗೆ ಅವರು ತುರಿದು ಕೊಡ್ತಾಯಿದ್ರು ನಮ್ಮ ಮನೆಯವರು. ಸೊ ಈಗ ದೋಸೆ ಹಿಟ್ಟು ಸ್ವಲ್ಪ ಪಾತ್ರೆ ಉಳ್ದು ಹಾಕ್ಕೊಂಡು ಈಗ ಬಟ್ಲೊಳಗಡೆ ಈಗ ದೋಸೆ ಹಾಕೋಣ ಅಂತ ಹೇಳ್ಬಿಟ್ಟು ದೋಸೆ ಹಾಕ್ತಾಯಿದ್ದೀನಿ. ನಾನು ನೆನ್ನೆ ಸಾಯಂಕಾಲ ಇದು ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಅಷ್ಟೊಂದು ನೊರೆ ಬಂದಿರಲಿಲ್ವಲ್ಲ, ಅದಕ್ಕೋಸ್ಕರ ಇವತ್ತು ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ದೋಸೆನೇ ಮಾಡ್ಕೊತಾ ಇದ್ದೀನಿ. ಇಡ್ಲಿ ಮಾಡಬೇಕು ಅಂದರೆ ಚೆನ್ನಾಗಿ ನೊರೆ ಬಂದಿದ್ದರೆ ಮಾತ್ರ ಇಡ್ಲಿ ತುಂಬ ಸಾಫ್ಟಾಗಿ ಬರುತ್ತೆ. ಇಲ್ಲ ಜಾಸ್ತಿ ನೊರೆ ಬಂದಿಲ್ಲ ಅಂತ ಅಂದರೆ ಅದು ಅಷ್ಟು ಚೆನ್ನಾಗಿರೋದಿಲ್ಲ ಇಡ್ಲಿ. ಅದಕ್ಕೋಸ್ಕರ ಇದು ಬಿಡು ಅಂತ ಹೇಳ್ಬಿಟ್ಟು ದೋಸೆನೇ ಹಾಕ್ಕೊಂಡೆ. ಎಷ್ಟು ದೋಸೆ ಬೇಕು ನಿನಗೆ?
ಎಷ್ಟಾಗುತ್ತೋ ಅಷ್ಟು ತಿಂತೀನಿ.
ಎಷ್ಟಾಗುತ್ತೋ ಅಷ್ಟು ತಿಂತೀಯ?
ಹ್ಞೂ.
ಚೆನ್ನಾಗಿರುತ್ತೆ ದೋಸೆ, ಅದಕ್ಕೆ.
ಮೊನ್ನೆ ಯಾವುದೋ ಹಾಡು ಹೇಳ್ತಾ ಇದ್ದೆ, ದೋಸೆ.
ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ.
ಹ್ಞೂ
ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ. ಪಲ್ಯ ಎಲ್ಲೋದು?
ಪಲ್ಯ ಹಾಕ್ತೀನಿ ತಡ್ಕ.
ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ.
ಇಟ್ಕ ಇಲ್ಲಿ. ಇಟ್ಕ ಹಾಕ್ತೀನಿ. ದೋಸೆ ರೆಡಿ, ಪಲ್ಯ ರೆಡಿ.
ಆಲೂಗಡ್ಡೆ.
ಆಲೂಗಡ್ಡೆ ಪಲ್ಯನೇ.
ಸುಡ್ತೈತಲ್ಲ.
ಹ್ಞೂ ತಗೊಂಡೋಗು. ತಿಂದಾ?
ಇನ್ನೂ ತಿಂದಿಲ್ಲ. ಟೇಸ್ಟ್ ನೋಡ್ತೀನಿ ತಡಿ.
ಟೇಸ್ಟ್ ನೋಡ್ತೀಯಾ? ನೋಡು ನೋಡು.
ಹ್ಞೂ.
ಇನ್ನು ತಿಂದೆಲ್ಲ ಬಾಯಿ ಕೆಂಪಿದಂಗೆ ಹ್ಞೂ ಅಂತೆ. ಚೆನ್ನಾಗೈತಾ ಪಲ್ಯ?
ಹ್ಞೂ, ಚೆನ್ನಾಗಿ.
ಆಲೂಗಡ್ಡೆ ಎಲ್ಲ ಬಂದೇವೆ?
ಹ್ಞೂ.
ಇತ್ಲಾಗ ನೋಡು, ಅಲ್ಲಿ ನೋಡುವಂತೆ ಚಿಂಟು ಟಿವಿನ. ತರಕಾರಿ ಎಲ್ಲ ಬಂದೈತಾ?
ಹ್ಞೂ, ಸೂಪರಾಗೈತೆ.
ಹ್ಞೂ ತಿನ್ನು.
ಹ್ಞೂ, ಚೆನ್ನಾಗದ.
ಹಾಂ, ಅವಳು ನಿನ್ನೆ ದೋಸೆಗಂತ ನೆನೆಸ್ದಾಗೇನೆ ಅವಾಗಿಂದನೇ ದೋಸೆ ದೋಸೆ ಅಂತವಳೆ.
ಎತ್ಕೊಂಡ.
ಹಾಂ, ಮೊಸರು ರಾತ್ರಿ ಎಪ್ಪಾಕಿದ್ವಲ್ಲ, ಎಲ್ಲಿ ತೋರಿಸು.
ಎತ್ಕೊಂಡ.
ಹಾಂ, ಎತ್ಕೊಂಡೈತೆ, ಮೊಸರಾಗೈತೆ. ಹಾಗೆ ಫ್ರಿಜ್ಜಿಗೆ ಇಟ್ಬಿಡು, ಬೇಕಾದಾಗ ಯೂಸ್ ಮಾಡ್ಕೊಂಡ್ರೆ ಆಯಿತು. ಅಯ್ಯೋ, ಇಲ್ಲಿ ದೋಸೆ ಇಟ್ಟಿದ್ದೆ ಮರ್ತು ಬಿಟ್ಟಿದ್ನಿ.
ಸೊ ಇವರಿಬ್ಬರಿಗೂ ಬಿಸಿ ಬಿಸಿ ದೋಸೆ ಹಾಕ್ಕೊಡ್ತಾ ಇದ್ದೆ, ಇಬ್ಬರು ತಿಂತಾಯಿದ್ರು ಕೂತ್ಕೊಂಡು. ಸೊ ಇವ್ರು ತಿಂದಾದಮೇಲೆ ನನಗೂ ಕೂಡ ಹಾಕ್ಕೊಟ್ರು ದೋಸೆನೇ ಬಿಸಿ ಬಿಸಿಯಾಗಿ. ಸೊ ನಾನು ಕೂಡ ತಿಂದೆ. ಅದಾದಮೇಲೆ ಸಾಯಂಕಾಲ ನೋಡ್ತಾ ಇರ್ಬೋದು, ಮಳೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ಇನ್ನೂ ಬೇಸಿಗೆಗಾಲ ಇನ್ನೂ ಮುಗ್ದಿಲ್ಲ, ಇವಾಗಲೇ ಮಳೆಗಾಲ ಅನ್ನೋ ಥರ ಇದೆ. ನೋಡ್ತಾ ಇರ್ಬೋದು, ಗಾಳಿ ಏನು ಅಷ್ಟೊಂದು ಇರಲಿಲ್ಲ, ಒಂದು ಲೈಟಾಗಿ ಅಷ್ಟೇ ಒಂಚೂರು ಮಳೆ ಅಷ್ಟೇ ಗಾಳಿ ಇದ್ದಿದ್ದು.
ಗಾಳಿ
ಬರೀ ಮಳೆನೇ, ಜೋರು ಮಳೆ ಬರ್ತಾಯಿತ್ತು. ಗಾಳಿ ಬೀಸ್ಬಿಟ್ರೆ ಮೋಡ ಎಲ್ಲ ಮುಂದೆ ಹೋಗ್ತಾ ಇರುತ್ತೆ, ಮಳೆ ನಿಲ್ಲುತ್ತೆ.
ಇತ್ತ ಬಾರಮ್ಮ.
ಸೊ ಇವತ್ತು ಗಾಳಿನೇ ಇರಲಿಲ್ವಲ್ಲ, ಹಂಗಾಗಿ ಬರೀ ಮಳೆ ಸುರಿತಾನೇ ಇತ್ತು. ನಮ್ಮ ನಿಂತ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ಲು ಅವಳು ಹೊರಗಡೆ ನಿಂತ್ಕೊಂಡು. ಬಟ್ ಈ ಕಡೆ ನಮಗೆ ಇರಿಸ್ಲು ಬಡಿತಾ ಇರಲಿಲ್ಲ, ಇರಿಸ್ಲು ಬಡಿದಿದ್ರೆ ಹೊರಗೆ ಹೋಗೋಕ್ಕೂ ಆಗ್ತಾ ಇರಲಿಲ್ಲ. ಇರಿಸ್ಲು ಬೇರೆ ಬಡಿತಾ ಇರಲಿಲ್ವಲ್ಲ, ಹಾಗಾಗಿ ನಮ್ಮ ಹೊರಗೆ ಹೋಗಿ ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ಲು.
ಏನು ಮಾಡ್ತಿದ್ಯಾ ಆಂಟಿ?
ಮಾವಿನಕಾಯಿ ಕಟ್ ಮಾಡ್ತಾ ಇದ್ದೀನಿ. ಬೇಡವಾ ನಿನಗೆ ಮಾವಿನಕಾಯಿ?
ಹ್ಞೂ, ಬೇಕು. ಯಾರು ಕೊಟ್ಟರು?
ನೀನು ಇಸ್ಕೊಬಂದು ಯಾರೋ ಪಕ್ಕದ ಮನೆ ಆಂಟಿ ಕೊಡ್ತು ಮಾವಿನಕಾಯಿ ಅಂತ.
ಹ್ಞೂ, ಉಷಾ ಆಂಟಿ ಕೊಡ್ತು, ಇಸ್ಕೊಂಡು ಬಂದೆ.
ಮಾವಿನಕಾಯಿ ಕಟ್ ಮಾಡಿ ಉಪ್ಪು ಖಾರ ಹಾಕಿ ಹ್ಞೂ
ಹ್ಞೂ ತಿನ್ನೋದು ಚೆನ್ನಾಗಿರುತ್ತೆ ಉಪ್ಪು ಖಾರ ಹಾಕಿದ್ರೆ.
ಹ್ಞೂ
ಮಾವಿನಕಾಯಿ ತಿಂದರೆ ಒಳ್ಳೆಯದು.
ಹ್ಞೂ ಹ್ಞೂ ಯಾರು ಹೇಳಿದ್ ನಿನಗೆ ಹಂಗಂತ?
ಅಮ್ಮಯ್ಯ,
ಹ್ಞೂ
ಉಪ್ಪು ಖಾರ ಇನ್ನೂ ರೆಡಿನೇ ಮಾಡ್ಕೊಂಡಿಲ್ಲ.
ಮಾವಿನಕಾಯಿ ಕಟ್ ಮಾಡಿ ಆಮೇಲೆ ಉಪ್ಪು ಖಾರ ಎಲ್ಲ.
ಹ್ಞೂ ಹ್ಞೂ ಆಂಟಿ, ಒಂದು ಬಟ್ಲಿರುತ್ತಲ್ಲ, ಅದ್ರಾಗ ಹಾಕು.
ಹ್ಞೂ ಹ್ಞೂ
ತಿಂದರೆ
ಹುಳಿ ಇಲ್ಲ ಇದು.
ಮತ್ತೆ
ಹುಳಿ ಇಲ್ಲ, ಸ್ವೀಟ್ ಐತಿ ಇದು ಮಾವಿನಹಣ್ಣು.
ಚೆನ್ನಾಗಿರ್ತಾವೆ ಅಂಗಡಿಗಿರಾವು.
ಹ್ಞೂ
ಉಪ್ಪು ಖಾರ ಹಾಕ್ತಿದ್ಯಾ?
ಹ್ಞೂ ಉಪ್ಪು.
ಹ್ಞೂ ಖಾರ ಎಲ್ಲೋಯ್ತು?
ಖಾರ ಐತಿ ಇಲ್ಲಿ.
ಈ ಕಡೆ ಆಯ್ತಾ?
ಈ ಕಡೆ ಎಲ್ಲ ಆ ಕಡೆ.
ಆ ಕಡೆನಾ? ಅದ ಖಾರ.
ಹ್ಞೂ
ಹ್ಞೂ ಇವಾಗೆಲ್ಲ ಮಿಕ್ಸ್ ಮಾಡಿ ಇಷ್ಟೇ. ಪ್ಲೇಟ್ ಮುಚ್ಚಿಟ್ರೆ
ಹ್ಞೂ
ಏನೂ ಆಗ.
ರೆಡಿ ಮಾವಿನಕಾಯಿ.
ಪ್ಲೇಟ್ಸ್ ಆಗುತ್ತಲ್ಲ, ಊಟ ಮಾಡಿ ತಿನ್ನೋಣ. ನನಗೆ ಫಸ್ಟ್ ತಿಂದು ಊಟ ಮಾಡೋಣ.
ಊಟ ಮಾಡಿ.
ಹ್ಞೂ.